ವರ್ಷ ಆಯ್ತಲ್ಲ,
ಅದು B B M P.
Taluk panchayat ಮಾಡಲಿಲ್ಲ, ಜಿಲ್ಲಾ ಪಂಚಾಯತಿ ಮಾಡಲಿಲ್ಲ, ಮಹಾನಗರ ಪಾಲಿಕೆ ಮಾಡಲಿಲ್ಲ, ನಗರ ಪಾಲಿಕೆ ಮಾಡಲಿಲ್ಲ. ನಗರಸಭೆಗಳು ಇವಾಗ ಇನ್ನೇನು ಬರ್ತಾವೆ, ಅದನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಇವರೇ ಹೇಳೋರು ಸಂವಿಧಾನ, ಆ ಕೆಂಪು ಬುಕ್ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ತಾರೆ. ನಾವು ಸಂವಿಧಾನ, ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವ್ರಿಗೆ ಏನು ಅಪಮಾನ ಮಾಡ್ಬೇಕು ಎಲ್ಲ ಮಾಡಿದರು. ಅವ್ರು ತೀರಿ ಇವತ್ತು ಎಲ್ಲ ಎಪ್ಪತ್ತೆಂಟು ವರ್ಷ ಆದಮೇಲೆ ಇವತ್ತು ಅಂಬೇಡ್ಕರ್. ಯಾಕೆಂದರೆ ಅಂಬೇಡ್ಕರ್ ಅವ್ರ ಹೆಸರು ಫೋಟೋ ಇಟ್ಕೊಂಡ್ರೆ ಓಟ್ ಸಿಕ್ಕುತ್ತೆ ಅಂತೇನು, ಅವ್ರ ಪ್ರೀತಿಯಿಂದಲ್ಲ, ಅವ್ರ ಮೇಲಿರೋ ಗೌರವಕ್ಕೂ ಅಲ್ಲ. ಅವ್ರ ಗೌರವ ಇದ್ದಿದ್ರೆ ಕಾಂಗ್ರೆಸ್ನವ್ರು ಯಾಕೆ ಸೋಲ್ಸಿರೋರಪ್ಪ ಡಾಕ್ಟರ್ ಅಂಬೇಡ್ಕರ್ ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಯಾಕೆ ಆಗಿರೋರು? ಪಂಡಿತ್ ನೆಹರು ಅವರೇ ಹೋಗಿ ಅವ್ರ ವಿರುದ್ಧ ಭಾಷಣ ಯಾಕೆ ಮಾಡಿರೋರು? ನಾನು ಹೇಳ್ತಾ ಇದ್ದೀನ, ಇದು ಸತ್ಯನಾ? ಅವರೇ ಹೋಗಿ ಖುದ್ದು ಭಾಷಣ ಮಾಡ್ತಾರಲ್ಲ ಅವ್ರ ವಿರುದ್ಧ. ಇನ್ನೂ ಅವ್ರ ಕುಟುಂಬ ಇದೆ, ಅವ್ರ ಮೊಮ್ಮಕ್ಕಳು ಎಲ್ಲ ಇದ್ದಾರೆ, ಮಕ್ಕಳು ಮೊಮ್ಮಕ್ಕಳು, ಅಂಬೇಡ್ಕರ್ ಅವ್ರ ಮೊಮ್ಮಕ್ಕಳು. ಅವ್ರನ್ನ ಕೇಳಿ ಇವಾಗಲೂ ಕೂಡ ಕಾಂಗ್ರೆಸ್ ಬಗ್ಗೆ ಅವರೇ ಹೇಳ್ತಾರೆ, ನಾವು ಹೇಳೋದಲ್ಲ.
ಹಾಗಾಗಿ ನಾನು ಅದಕ್ಕೆ ಹೇಳ್ತೇನೆ, ಬಿಜೆಪಿ ಪಕ್ಷ ಒಂದು ಸುಳ್ಳಿನ ಪಕ್ಷ, ಜೆಡಿಎಸ್ ಪಕ್ಷ ಮೋಸದ ಪಕ್ಷ, ನುಡಿದಂತೆ ನಡೆಯುವಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಹೌದಾ ಅಲ್ವಾ? ಹಾಗಾಗಿ ಇವತ್ತು ಸುಳ್ಳಿನ ಪಕ್ಷ ಅಂತ ಬಿಜೆಪಿನ ಸುಮ್ಮನೆ ಕರೆಯಲ್ಲ. ನೂರು ದಿನದಲ್ಲಿ ನಾನು ಪ್ರಧಾನಮಂತ್ರಿ ಆದ್ರೆ ವಿದೇಶಗಳಲ್ಲಿ ಇಟ್ಟಂತಹ ಕಪ್ಪು ಹಣವನ್ನ ತಂದು ನಮ್ಮ ಪ್ರತಿಯೊಂದು ಭಾರತೀಯರಿಗೆ ಅವರ ಅಕೌಂಟ್ಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ನಾನು ಹಾಕ್ತೀನಿ ಅಂತ ಹೇಳಿದ್ರು ಮಾನ್ಯ ಮೋದಿಯವರು. ಹಾಕಿದ್ರೇನಪ್ಪ, ಸಾವಿರದ ಐನೂರು ದಿವಸ ಆಯ್ತೀಗ. ಯಾರಿಗಾದ್ರೂ ಒಬ್ಬರಿಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಬಂತ? ಒಬ್ಬರಿಗೇನಾದ್ರೂ ಬಂತೇನಪ್ಪ? ಒಬ್ಬರಿಗೂ ಬಂದಿಲ್ಲ. ನಿಮ್ಗೇನಾದ್ರೂ ಬಂತೇನಮ್ಮ? ಸುಮ್ಮನೆ ಇದ್ದೀರಿ, ಏನಾದ್ರೂ ಬಂದಿರ್ಬೋದಾ? ಯಾರಿಗೂ ಬಂದಿಲ್ಲ. ಇವ್ರನ್ನ ಇಲ್ಲ ಅವಲ್ಲ. ಇವತ್ತು ಇವ್ರನ್ನ ಸುಳ್ಳಿನ ಪಕ್ಷ ಅಂದಿರ ಏನಂತ ಹೇಳ್ಬೇಕಪ್ಪ? ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ನಮ್ಮ ಯುವಕರಿಗೆ ಅಂತ ಹೇಳುದು. ನಿಮಗೆ ಉದ್ಯೋಗಗಳು ಸಿಕ್ಕಿದೇನಪ್ಪ? ಬಹಳ ಯುವಕರು ಇಲ್ಲೇ ಇದ್ದೀರಿ. ಕೆಲ್ಸಗಳು ಸಿಕ್ಕಿದೇನಪ್ಪ? ಕೆಲ್ಸಗಳು ಸಿಕ್ಕಿಲ್ಲ. ನದಿ ಜೋಡಣೆಯನ್ನು ಮಾಡ್ತೀನಿ ಅಂತ ಹೇಳಿದ್ರು. ನದಿ ಜೋಡಣೆ, ನದಿಯಲ್ಲಿ ಇರ್ತಕ್ಕಂಥ ಹೂಳ್ನೆತ್ತೋ ಕೆಲಸ ಮಾಡ್ಲಿಲ್ಲ, ಕೆರೆಗಳಲ್ಲಿ.